ಸಿದ್ಧತೆ ನಡೀತಿದೆ ಸರ್ ಇವತ್ತು ಆರ್ ಟಿ ನಗರ ಆಗ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ.
ಈ ಒಂದು ವರ್ಷ ವರ್ಷ ಗಂಗಾಧರೇಶ್ವರ ದೇವಸ್ಥಾನ HM layout ಆರ್ ಟಿ ನಗರದಲ್ಲಿದೆ. ಇದು ಶಿವರಾತ್ರಿ ಹಬ್ಬ ಬಹಳ ವಿಜೃಂಭಣೆಯಿಂದ ನಾವು ನಡೆಸ್ತಾ ಇದ್ದೀವಿ. ಗಜಾನನ ಸೇವಾ ಮಂಡಳಿ ಅಂತ ಆರ್ ಟಿ ನಗರದಲ್ಲಿದೆ. ಈ ಒಂದು ಶಿವರಾತ್ರಿಗೆ ಸುಮಾರು 20,000 ಜನ ಮೇಲೆ ಬರ್ತಾ ಇದ್ದಾರೆ. ನಾವು ಒಂದು 25,000 ಜನ ಲಾಡು ಎಲ್ಲ ಪ್ರಸಾದ ಮಾಡಿ ಭಕ್ತಾದಿಗಳಿಗೆ ಅನುಕೂಲ ಅಂತ ಎಲ್ಲ ಥರ ಕ್ಯೂವನ್ನು ಮೇಂಟೈನ್ ಮಾಡಿ ಬಹಳ ಚೆನ್ನಾಗಿ ವಿಜೃಂಭಣೆ ನಡೀತಾ ಇದೆ. ಭಕ್ತಾದಿಗಳು ಬಂದು ದರ್ಶನ ಮಾಡಿಕೊಂಡು ದೇವರ ಪಾತ್ರೆಗೆ ಪೂರ್ಣ ಆಗ್ತಾ ಇದ್ದಾರೆ. ಈ ಒಂದು ಶಿವರಾತ್ರಿ ವರ್ಷ ವರ್ಷನೇ ದಿನ ವರ್ಷ ವರ್ಷ ದಿನ ದಿನ ಹೆಚ್ಚಾಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಈ ಒಂದು ಶಿವರಾತ್ರಿ ನಮ್ಮ ಒಂದು ಈ ಆರ್ ಟಿ ನಗರದಲ್ಲಿ ಬಹಳ ವಿಜೃಂಭಣೆ ನಡೆಸ್ತಾ ಇದ್ದೀವಿ.
ಸರ್, ಇವತ್ತು 144 ವರ್ಷ ಬಳಿಕ ಕುಂಭಮೇಳ ನಡೀತಾ ಇದೆ, ಕುಂಭಮೇಳ, ಅದರ ಬಗ್ಗೆ ಏನು ಬರ್ತೀವಿ ಸರ್?
ಕುಂಭಮೇಳ ನಮ್ಮ ಈ ಒಂದು ವಿಶ್ವಕ್ಕೆ ಒಂದು ಮಾದರಿ ಆದಂಥ ಒಂದು ಕುಂಭಮೇಳ. ನಮ್ಮ ಹಿಂದೂ ಬಾಂಧವರಿಗೆಲ್ಲರಿಗೂ ಒಂದು ಶಕ್ತಿ ಬರುವಂಥ ಒಂದು ಕುಂಭಮೇಳ ನಡೀತಾ ಇದೆ. ಇದು ಸಹ 144 ವರ್ಷ ಬರೋದ್ರಿಂದ ಎಲ್ಲ 65 ಕೋಟಿ ಜನ ದೇವಸ್ಥಾನ ಅಭಿಷೇಕ ಮತ್ತು ಎಲ್ಲ ಥರ ಪ್ರಸಾದ ವಿನಿಯೋಗ ಅಲ್ಲಿ ಅರೇಂಜ್ ಮಾಡಿದ್ರು. ನಾವು ಹೋಗಿದ್ವಿ, ಭಾಳ ಚೆನ್ನಾಗಿ ನಡೀತಾ ಇದೆ.